ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮನ್ನು ಎಲ್ಲ ರೀತಿಯ ಒಂದು ನೆಗೆಟಿವ್ ಎನರ್ಜಿಯಿಂದ ಹೀಲ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಸಂಪರ್ಕಕ್ಕೆ ಬಂದು ನೀವು ಅವರ ಶರಣದಲ್ಲಿದ್ದೀರಾ, ಅವರನ್ನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಅವರಲ್ಲಿ ಅನೇಕ ರೀತಿಯ ಒಂದು ಸಂದೇಹಗಳನ್ನು ಗೊಂದಲಗಳನ್ನು ಇಟ್ಟು ಅವುಗಳಿಗೆ ಉತ್ತರವನ್ನು ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಬಾಬಾ ಇವತ್ತಿನ ರೀಡಿಂಗ್ ಮೂಲಕ ನಿಮ್ಮ ಅನೇಕ ರೀತಿಯ ಗೊಂದಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅದು ಕೂಡ ನಿಮ್ಮ ಸಂಪರ್ಕಕ್ಕೆ ಬಂದು, ಅಂದರೆ ಈ ಟ್ಯಾರೋ ರೀಡಿಂಗ್ ಎನರ್ಜಿಯ ಮೂಲಕ. ಹಾಗಾದರೆ ಮನಸ್ಸಲ್ಲಿ ಗುರುವನ್ನು ಸ್ಮರಣೆ ಮಾಡಿಕೊಂಡು ನೀವು ನಿಮ್ಮ ಮನಸ್ಸಲ್ಲಿ ಯಾವ ರೀತಿಯ ಒಂದು ಪ್ರಶ್ನೆಯನ್ನು ಈ ಸಂದರ್ಭದಲ್ಲಿ ಇಟ್ಕೊಂಡಿದ್ದೀರೋ ಅದಕ್ಕೆ ಯಾವ ರೀತಿ ಉತ್ತರ ಬೇಕು ಅಂತೇಳಿ ನೀವು ಬಾಬಾರವರಲ್ಲಿ ಬಯಸ್ತೀರೋ ಖಂಡಿತವಾಗಿಯೂ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಅದಕ್ಕೆ ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾರೆ ಸ್ನೇಹಿತರೆ. ಹಾಗಾದರೆ ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಒಂದು ಸಕಾರಾತ್ಮಕ ಊರ್ಜೆಗಳು ನಿಮಗೆ ಕನೆಕ್ಟ್ ಆಗ್ತವೆ, ಅಂದರೆ ನಿಮ್ಮ ಒಂದು ಆಕರ್ಷಣೆಗೆ ಒಳಗಾಗ್ತವೆ. ಹಾಗಾದರೆ ಈ ಸಮಯದಲ್ಲಿ ನಿಮ್ಮ ಮೌನದ ಒಂದು ಪ್ರಶ್ನೆಗೆ, ನಿಮ್ಮ ಆತ್ಮಸಾಕ್ಷಿಗೆ ಧಕ್ಕೆ ತರುವಂತಹ ಒಂದು ಕೆಲಸ ಆಗಿದೆ ಅಂದರೆ ಅದಕ್ಕೆ ಯಾವ ರೀತಿ ಪರಿವರ್ತನೆ ಸಿಗ್ತಾ ಇದೆ, ಅಂದರೆ ನಿಮ್ಮ ಮನಸ್ಸಿಗೆ ಈ ಸಮಯದಲ್ಲಿ ಯಾವ ರೀತಿ ಒಂದು ದುಃಖ ಆವರಿಸಿದೆಲ್ಲ ಆ ದುಃಖದ ನಿವಾರಣೆ ಏನಾಗಿದೆ ಅಂತ ಹೇಳಿ, ಅಂದರೆ ಯಾವ ರೀತಿ ನೀವು ಆ ದುಃಖವನ್ನು ನಿವಾರಣೆ ಮಾಡಿಕೊಂಡು ಪರಿವರ್ತನೆಯನ್ನು ಹೊಂದಬೇಕು, ಹಾಗೆ ಮುಂದೆ ಸಾಗಬೇಕು ಅನ್ನೋದಕ್ಕೆ ಮೊದಲನೇದಾಗಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ವಾಸ್ತವವಾಗಿ ನಿಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ಧರ್ಮ ಅನ್ನೋದು ನಿಮ್ಮ ಕಡೆ ಇದೆ ಅಂತ ಹೇಳಿ ಬರ್ತಾ ಇದೆ ವಿಚಾರ. ಅಂದರೆ ನಿಮ್ಮ ಆತ್ಮಸಾಕ್ಷಿಗೆ ಧಕ್ಕೆ ತರುವಂತಹ ಕೆಲಸ ಯಾರಾದರೂ ಮಾಡಿದ್ದಾರೆ ಅಂದರೆ ನೀವು ಯಾವ ಕೆಲಸದಲ್ಲಿ ವ್ಯವಹರಿಸ್ತಾ ಇದ್ರೋ ಅಲ್ಲಿ ಏನಾದರೂ ನಿಮಗೆ ಈ ಸಮಯದಲ್ಲಿ ನೋವು ಕೊಟ್ಟಿದ್ದಾರೆ, ಇಲ್ಲ ಅನ್ಯಾಯ ಮಾಡಿದ್ದಾರೆ, ಇಲ್ಲ ಅಂದರೆ ವಿನಾಕಾರಣ ನಿಮ್ಮ ಮೇಲೆ ಕೆಲವೊಂದು ತಪ್ಪುಗಳನ್ನು ಹಾಕಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಸ್ವಲ್ಪ ನೋವಿನಲ್ಲಿದ್ದೀರಾ. ಹಾಗೆ ಸ್ವಲ್ಪ ಮನೆಗೆ ಬಂದರೆ ಮಕ್ಕಳ ವಿಚಾರದಲ್ಲೂ ಕೂಡ ಅದೇ ನೋವನ್ನು ಅನುಭವಿಸ್ತಾ ಇದ್ದಾರೆ. ಮಕ್ಕಳು ಮಾತು ಕೇಳ್ತಾ ಇಲ್ಲ, ಅಂದರೆ ನಿಮ್ಮ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ. ಒಂಥರ ನಿಮ್ಮ ಮನಸ್ಸಿಗೆ ಒಟ್ಟು ದುಃಖವಾಗೋ ರೀತಿಲಿ ಈ ಸಮಯದಲ್ಲಿ ಕೆಲವು ಅಡೆತಡೆಗಳು ನಿಮ್ಮ ಜೀವನದಲ್ಲಿ ಇದ್ದಾವೆ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಧೈರ್ಯಗೆಡಬೇಡ, ಕುಗ್ಗಬೇಡ, ನಾನು ನಿನ್ನ ಜೊತೆಗಿದ್ದೀನಿ, ನೀನು ನನ್ನಲ್ಲಿ ಪೂರ್ಣವಾದ ವಿಶ್ವಾಸ ಇಟ್ಟು ನಡೀತಾ ಇದೆಯಾ ಅಂದರೆ ಈಗಿನ ಪರಿಸ್ಥಿತಿಗಳು, ಗೊಂದಲಗಳು ಕೆಲವೊಂದು ಸಾರಿ ಒಂದು ಬದಲಾವಣೆಯನ್ನು ತರಲಿಕ್ಕೋಸ್ಕರ ಆಗ್ತಾ ಇರ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಸಮಾಧಾನವನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಗುರುವಿನ ಪಾದಗಳಲ್ಲಿ ಆ ವಿಚಾರಗಳನ್ನು ಇಡಿ, ಖಂಡಿತವಾಗಿಯೂ ಧರ್ಮ ಅನ್ನೋದು ನಿಮ್ಮನ್ನು ಉಳಿಸುತ್ತೆ. ಅಂದರೆ ಈ ಸಮಯದ ನಿಮ್ಮ ಒಂದು ಪರಿವರ್ತನೆಗೆ ತಕ್ಕ ಹಾಗೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಕರ್ಮವನ್ನು ಮಾಡಿದಿರೋ ಆ ಕರ್ಮ ಖಂಡಿತವಾಗಿಯೂ ಧರ್ಮವಾಗಿ ಪರಿವರ್ತನೆಯಾಗಿ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಧೈರ್ಯವಾಗಿರಿ. ಮನುಷ್ಯರ ಅಂದಮೇಲೆ ತಪ್ಪುಗಳಾಗೋದು ಸಹಜ. ಒಂದ್ಸರಿ ನಮ್ಮಿಂದ ತಪ್ಪಾದರೆ ಕೆಲವೊಂದು ಸಾರಿ ನಮ್ಮ ಎದುರಿಗಿರುವವರಿಂದ ತಪ್ಪುಗಳಾಗ್ತಾ ಇರ್ತವೆ, ಅದು ನಮ್ಮ ಮೇಲೆ ಹೊರೆಯಾಗಿ ಕಾಡ್ತಾ ಇರತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಸಮಯಕ್ಕೆ ನೀವು ಅವಕಾಶ ಕೊಟ್ಟು ದೃಢವಾದ ನಿರ್ಧಾರದೊಂದಿಗೆ ನೀವು ಸ್ವಲ್ಪ ಮೌನ ವಹಿಸಿ ನಿಮ್ಮ ಕೆಲಸ ಕಾರ್ಯಗಳತ್ತ ಗಮನ ಕೊಟ್ಟರೆ ಖಂಡಿತವಾಗಿಯೂ ಈಗಿರುವ ಒಂದು ಸಂದಿಗ್ಧ ಸ್ಥಿತಿ ಇದೆಯಲ್ಲ ಅದು ಬದಲಾಗತ್ತೆ. ಅಂದರೆ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ.
ವಾರದಲ್ಲಿ ನಿಮ್ಮ ಕರ್ಮಗಳ ಫಲ ಒಂದು ಸಂತೋಷ, ಒಂದು ಆನಂದವಾಗಿ ಪರಿವರ್ತನೆಗೊಳ್ತಾ ಇದೆ. ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರಿಗೆ ಸ್ವಲ್ಪ ದೈಹಿಕವಾಗಿ ಒತ್ತಡ ಇರೋದ್ರ ಜೊತೆಗೆ ಸ್ವಲ್ಪ ನೋವುಗಳನ್ನು ಅನುಭವಿಸ್ತಾ ಇದ್ದೀರಾ. ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತ ಆಗಿದೆ, ಅಂದರೆ ಸ್ವಲ್ಪ ಏರುಪೇರಾಗಿದೆ. ಇದರಿಂದ ಸ್ವಲ್ಪ ದೈಹಿಕ ಬಾಧೆಗಳನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಮನಸ್ಸಿನ ಸ್ಥೀಮಿತವನ್ನು ಕಳ್ಕೊಂಡ್ಬಿಟ್ಟಿದ್ದೀರಾ. ಅಂದರೆ ನನ್ನ ಆರೋಗ್ಯ ತುಂಬ ಹದಗೆಟ್ಬಿಡುತ್ತಾ, ನಾನು ಇದರಿಂದ ವಾಸಿ ಆಗ್ತೀನೋ ಇಲ್ಲೋ, ಹೊರಗೆ ಬರ್ತೀನೋ ಇಲ್ಲೋ, ಯಾಕೆ ಈ ನರಳಾಟ, ಯಾಕೆ ಈ ವೇದನೆ ಅನ್ನೋ ರೀತಿಲಿ ನೀವು ಚಿಂತೆ ಮಾಡ್ತಾ ಇದ್ದೀರಾ. ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಚಿಂತೆ ಮಾಡಬೇಡಿ, ನನ್ನ ಚಿಂತನೆ ಮಾಡಿ, ಹಾಗೆ ಉದಿಯ ಸೇವನೆ, ಉದಿಯ ಧಾರಣೆ ಮಾಡಿ, ಅದು ನಿಮ್ಮ ಪರವಾಗಿ ಸಂಜೀವಿನಿಯ ಥರ ಕೆಲಸ ಮಾಡುತ್ತೆ. ಅಂದರೆ ನಾನೇ ನೇರವಾಗಿ ನಿಮ್ಮ ಸಂಪರ್ಕದಲ್ಲಿದ್ದು ನಿಮ್ಮ ಸೇವೆಯನ್ನು ಮಾಡಿದಂಥ ಅನುಭವವನ್ನು ನೀಡುತ್ತೆ. ಅಂದರೆ ದೈಹಿಕ ಮಾನಸಿಕ ಬಾಧೆಗಳನ್ನು ನಿವಾರಣೆ ಮಾಡುತ್ತೆ. ನೀವು ಎಷ್ಟು ದೃಢವಾದ ನಂಬಿಕೆಯೊಂದಿಗೆ ಉದಿಯನ್ನು ಧಾರಣೆ ಮಾಡ್ತಿರೋ, ಸೇವನೆ ಮಾಡ್ತಿರೋ, ಅದಕ್ಕೆ ತಕ್ಕ ಹಾಗೆ ನಾನೇ ಸ್ವತಃ ನಿಮ್ಮ ಜೊತೆ ಇದ್ದು ನಿಮ್ಮ ಆರೈಕೆ ಮಾಡ್ತಾ ಇದ್ದೀನಿ ಅನ್ನುವ ಫೀಲ್ ಮಾಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ಈ ರೀತಿ ಮನಸ್ಥಿತಿನೇ ನೀವು ಹೊಂದಿದಾಗ ಖಂಡಿತವಾಗಿಯೂ ನಾನು ನಿಮ್ಮ ಜೊತೆನೇ ಇದ್ದೀನಿ ಅನ್ನೋ ರೀತಿಲಿ ಅನುಭವ ಆಗುತ್ತೆ ಅಂತೇಳಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಬಾಬಾರವರಲ್ಲಿ ದೃಢವಾದ ವಿಶ್ವಾಸವನ್ನೇ ಇಟ್ಟು ನಿಮ್ಮ ಯಾವುದೇ ರೀತಿ ಒಂದು ನೋವಾಗಿರ್ಬೋದು, ಬಾಧೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ ಪ್ರಾಮಾಣಿಕವಾಗಿ ನೀವೇನು ಅದಕ್ಕೋಸ್ಕರ ಒಂದು ಔಷಧೋಪಚಾರವನ್ನು ಮಾಡ್ತಾ ಇದ್ದೀರಲ್ಲ ಅದನ್ನು ಮಾಡಿ. ಖಂಡಿತವಾಗಿ ಬಾಬಾ ನಿಮ್ಮ ಜೊತೆಗಿದ್ದು ಎಲ್ಲ ರೀತಿಲೂ ನಿಮಗೆ ಒಂದು ಒಳ್ಳೆಯದನ್ನು ಮಾಡ್ತಾರೆ. ಹಾಗೆ ಕೆಲವರಂತೂ ನಿಮ್ಮ ಜೀವನದಲ್ಲಿ ಎಷ್ಟು ನೀವು ಸಮರ್ಪಣೆ ಆಗಿದ್ದೀರ ಬಾಬಾರವರಿಗೆ ಅಂದರೆ ಅವರೇ ಎಲ್ಲ ಅನ್ನೋ ರೀತಿಲಿ, ನೀನೇ ತಂದೆ, ನೀನೇ ತಾಯಿ, ನೀನೇ ನನಗೆ ಬಂಧು, ನೀನೇ ನನಗೆ ಬಳಗ, ನೀನೇ ನನಗೆ ವೈದ್ಯ, ಈ ರೀತಿಯಾಗಿ ಎಲ್ಲ ರೀತಿಲೂ ನೀನೇ ನನಗೆ ಅನ್ನೋ ರೀತಿಲಿ ಸಮರ್ಪಣೆ ಆಗಿದ್ದೀರ. ಹಾಗಾಗಿ ಇಲ್ಲಿ ಅದೇ ರೀತಿಯ ಒಂದು ಬ್ಲೆಸ್ಸಿಂಗ್ ನಿಮ್ಗೆ ಸಿಗ್ತಾ ಇದೆ ಈ ಸಂದರ್ಭದಲ್ಲಿ. ಅಂದರೆ ಒಂದು ಭರವಸೆಯಾಗಿ ನೀವು ಹೋದ ಕಡೆ ಎಲ್ಲ ನಿಮಗೊಂದು ಗೌರವ ಸಿಗೋದಾಗಿರ್ಬೋದು, ಅಂದರೆ ಏನೋ ಒಂದು ರೀತಿಲಿ ಬೇಗನೆ ನಿಮ್ಮ ಕೆಲಸಗಳಾಗೋದಾಗಿರ್ಬೋದು. ಒಟ್ಟಾರೆಯಾಗಿ ನೀವು ಯಾವೆಲ್ಲ ರೀತಿಲಿ ಗುರುವಿಗೆ ಸಮರ್ಪಣೆಯಾಗಿ ಮುಂದೆ ಹೋಗ್ತಾ ಇದ್ದೀರಲ್ಲ ಅದೇ ರೀತಿ ಬಾಬಾ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಬಾಬಾರವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ. ಅಂದರೆ ನೀವು ಪ್ರಾಣಿ ಪಕ್ಷಿಗಳ ಮೇಲೆ ದಯೆ ತೋರಿಸ್ತಾ ಇದ್ದೀರಾ, ನಿಸ್ಸಹಾಯಕರಿಗೆ ಸಹಾಯ ಮಾಡ್ತಾ ಇದ್ದೀರಾ. ನಿಮ್ಮ ಮನಸ್ಸಲ್ಲಿ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಹೆಚ್ಚಾಗಿ ನೀವು ಹೊಂದುತ್ತಾ ಇದ್ದೀರಾ ಈ ಸಂದರ್ಭದಲ್ಲಿ. ಅಂದರೆ ಬಾಬಾ ನಿಮ್ಮ ಜೊತೆ ಇದ್ದು ನಿಮ್ಮಿಂದ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿಸ್ತಾ ಇದ್ದಾರೆ, ಒಳ್ಳೆಯ ಉದ್ದೇಶವನ್ನು ನಿಮ್ಮ ಮನಸ್ಸಲ್ಲಿ ತುಂಬಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ನೀವು ನಿಮ್ಮ ಜೀವನದಲ್ಲಿ ಏನನ್ನು ಪಡ್ಕೊಳ್ಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ ಅದರಲ್ಲಿರುವ ಅಡೆತಡೆಗಳನ್ನು ನಿವಾರಣೆ ಮಾಡಿಸ್ತಾ ಇದ್ದಾರೆ ನಿಮ್ಮ ಮೂಲಕವೇ. ಅಂದರೆ ಗುರುವಿನ ಉಪದೇಶವೇ ಆಗಿದೆ. ಅಂದರೆ ಬಾಬಾರವರ ಉಪದೇಶಗಳು ಅತ್ಯಂತ ಸರಳ ಮತ್ತು ಅದು ಯಾವ ರೀತಿ ಅಂದರೆ ನಮಗೆ ಕಷ್ಟ ಅಂತ ಹೇಳಿ ಅನಿಸೋದೇ ಇಲ್ಲ. ಬಹಳ ನಾವು ಒಂದು ಇಷ್ಟಪಟ್ಟು ಮಾಡುವ ಸೇವೆಗಳಾಗಿರ್ತವೆ. ಅವುಗಳನ್ನು ನೀವು ಎಷ್ಟು ಒಂದು ತೃಪ್ತಿಕರ ಮನೋಭಾವದಿಂದ ಮಾಡ್ತೀರೋ ಅಷ್ಟೇ ಬಾಬಾ ನಿಮ್ಮ ಹತ್ತಿರ ಬರಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ನಿಮ್ಮಲ್ಲಿ ಮೂಡುವ ಒಂದು ಮಾನವೀಯತೆ, ಮನುಷ್ಯತ್ವ, ಒಳ್ಳೆಯ ಕರ್ಮದ ಉದ್ದೇಶ, ಸೇವೆಯ ಮನೋಭಾವ, ದಯೆ, ಕರುಣೆ, ಪ್ರೇಮದ ಭಾವ ಭಗವಂತ ಸದಾ ನಿಮ್ಮ ಜೊತೆ ಇರಬೇಕು, ನಿಮ್ಮ ಮೇಲೆ ಪ್ರಸನ್ನಗೊಳ್ಳಬೇಕು, ನೀವು ಬಯಸಿದ್ದೆಲ್ಲವನ್ನ ಕೊಡಬೇಕು, ಆಶೀರ್ವಾದದ ಕೃಪೆಯ ಮಳೆಯನ್ನೇ ನಿಮ್ಮ ಮೇಲೆ ಹರಿಸ್ಬೇಕು. ಆ ರೀತಿ ನಿಮ್ಮನ್ನು ಗುರುವು ಈ ಸಮಯದಲ್ಲಿ ಸಕ್ಷಮಗೊಳಿಸ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನೀವು ತಿರುವುಗಳನ್ನು ತಂದ್ಕೊಂಡಿದ್ದೀರಾ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಅನೇಕ ರೀತಿಯ ಮನಸ್ಥಿತಿಗೆ, ಗೊಂದಲಗಳಿಗೆ ಉತ್ತರ ಸಿಗ್ತಾ ಇದೆ. ಅದರಿಂದ ನೀವು ಎಲ್ಲೋ ಒಂದು ರೀತಿಯಲ್ಲಿ ಚೇತರಿಕೆಯನ್ನು ಕಂಡುಕೊಂಡು ಭರವಸೆಯೊಂದಿಗೆ ಹೆಜ್ಜೆಯನ್ನು ಇಡ್ತಾ ಇದ್ದೀರಾ. ನಿಮ್ಮ ಮನಸ್ಸಿನಲ್ಲಿರುವ ಒಂದು ಪ್ರಶ್ನೆ, ನನಗೆ ಒಂದು ಒಳ್ಳೆಯ ಕೆಲಸ ಬೇಕು, ಬೇಗನೆ ಸಿಗಬೇಕು, ನನ್ನ ಪರಿಸ್ಥಿತಿಗಳು ಸುಧಾರಿಸಬೇಕು. ಖಂಡಿತ ಬಾಬಾ ಹೇಳ್ತಾ ಇದ್ದಾರೆ, ಇನ್ನು 18 ದಿನದ ಒಳಗೆ ನೀವು ಅಂದ್ಕೊಂಡ ರೀತಿಯಲ್ಲಿ ನಿಮಗೆ ಒಂದು ಒಳ್ಳೆಯ ಕೆಲಸ ಸಿಗತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಹಾಗೆ ದೃಢವಾದ ನಂಬಿಕೆಯೊಂದಿಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ಹಾಗೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಸೇವೆಗಳನ್ನು ಮಾಡ್ಕೊಳ್ತಾ ಇದ್ದೀರಲ್ಲ ಅವುಗಳನ್ನು ಮುಂದುವರಿಸಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ತಂದೆ ತಾಯಿಗಳ ಒಂದು ಒಳ್ಳೆಯ ಆಶೀರ್ವಾದ ಆಗಿರ್ಬೋದು, ಹಾಗೆ ಯಾರಿಗೋ ನೀವು ಸಹಾಯ ಮಾಡಿದ್ದೀರಾ ಅಂದರೆ ಅವರ ಒಂದು ಆಶೀರ್ವಾದ, ಒಟ್ಟಾರೆಯಾಗಿ ನಿಮ್ಮ ಮೇಲೆ ಈ ಸಮಯದಲ್ಲಿ ಒಂದು ಒಳ್ಳೆಯ ದೃಷ್ಟಿ ಬಿದ್ದಿದೆ. ಅಂದರೆ ಯಾವುದೋ ರೀತಿಲಿ ಒಂದು ದೇವಿಯ ಶಕ್ತಿ ಕೂಡ ಈ ಸಮಯದಲ್ಲಿ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ಇಲ್ಲಿ ಮತ್ತೆ ಬಾಬಾ ಹೇಳ್ತಾ ಇದ್ದಾರೆ, ನೀವು ಅಂದರೆ ಈಗ ಏನಾದರೂ ಒಂದು ತಪ್ಪುಗಳು ಆಗ್ಬಿಟ್ಟಿರ್ತವೆ, ಆ ತಪ್ಪುಗಳಿಗೆ ಪರಿವರ್ತನೆ ಅನ್ನೋದು ಇದ್ದೇ ಇರುತ್ತೆ, ಸುಧಾರಿಸ್ಕೊಳ್ಳೋಕೆ ಒಂದು ಅವಕಾಶ ಕೊಡ್ತಾರಲ್ಲ, ಅದೇ ರೀತಿ ಇಲ್ಲಿ ಗುರು ಹೇಳ್ತಾ ಇದ್ದಾರೆ, ನೀವು ಮಾಡಿದ ಒಂದು ತಪ್ಪುಗಳಿಗಾಗಿರ್ಬೋದು, ತಪ್ಪು ನಿರ್ಧಾರಗಳಿಂದ ಇನ್ನೊಬ್ಬರಿಗಾದ ತೊಂದರೆಗಳಿಂದ ಆಗಿರ್ಬೋದು, ನೀವು ದುಃಖವನ್ನು ಪಟ್ಟಿದ್ದೀರಾ, ಪಶ್ಚಾತ್ತಾಪವನ್ನು ಪಟ್ಟಿದ್ದೀರಾ, ಅದಕ್ಕಾಗಿ ಪ್ರಾಣಿ ಪಕ್ಷಿಗಳ ಸೇವೆಯನ್ನು ಮಾಡಿದ್ದೀರಾ, ನಿಸ್ಸಹಾಯಕರ ಸೇವೆಯನ್ನು ಮಾಡಿದ್ದೀರಾ. ಅಂದರೆ ನಿಮ್ಮ ದೋಷಗಳನ್ನು ಈ ರೀತಿಯಾಗಿ ಪಶ್ಚಾತ್ತಾಪ ಪಟ್ಟು ಕಳ್ಕೊಳ್ಳೋಕ್ಕೆ ಎಲ್ಲ ರೀತಿಲೂ ಒಂದು ಪ್ರಯತ್ನವನ್ನು ಮಾಡಿದ್ದೀರಾ, ಅಂದರೆ ನಿಷ್ಠೆಯಿಂದ ಮಾಡಿದ್ದೀರಾ. ಅಂದರೆ ನಾನು ತಪ್ಪು ಮಾಡಿಬಿಟ್ಟೆ ಹಾಗಾಗಿ ನಾನು ಈ ರೀತಿ ಮಾಡಿದೆ ಅಂತಲ್ಲ, ತಪ್ಪು ಮಾಡಿದರ ಒಂದು ವಿಚಾರದಲ್ಲಿ ನಿಮಗೆ ತುಂಬಾ ಒಂದು ಪಶ್ಚಾತ್ತಾಪ ಕಾಡ್ತಾಯಿತ್ತು, ಅದಕ್ಕೆ ಪ್ರತಿಯಾಗಿ ನಾನು ಅದನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನೀವು ನಿಮ್ಮ ಕೈಲಾದ ಒಂದು ಸೇವೆ, ದಾನ, ಧರ್ಮ ಈ ರೀತಿಯಾಗಿ ನೀವು ಅದನ್ನು ಸರಿದೂಗಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದೀರಾ. ಅಂದರೆ ಪದೇ ಪದೇ ತಪ್ಪು ಮಾಡಿ, ಅಂದರೆ ನಾವೇ ಬೇಕು ಅಂತಲೇ ತಪ್ಪು ಮಾಡಿ ಅದಕ್ಕೆ ಈ ರೀತಿ ಪರಿಹಾರ ತಗೊಳ್ಳೋಣ ಅನ್ನೋ ರೀತಿಲಿ ನಾವು ಕಾಂಪನ್ಸೇಷನ್ ಪಡ್ಕೊಳ್ಳೋ ಹಾಗಿಲ್ಲ. ತಪ್ಪು ಮಾಡಿದ್ದೀರಾ ಅಂದರೆ ಅದಕ್ಕೆ ನೀವು ಮನಃಪೂರ್ವಕವಾಗಿ ಪಶ್ಚಾತ್ತಾಪದಿಂದ ಆ ತಪ್ಪುಗಳಲ್ಲಿ ಒಂದು ಪರಿವರ್ತನೆಯನ್ನು ತಂದ್ಕೊಳ್ಳೋಕ್ಕೆ ನೀವು ಸೇವೆ ಮಾಡಿದ್ದೀರಾ ಅಂದರೆ ಖಂಡಿತವಾಗಿ ಆ ಸೇವೆಯ ಫಲ ನಿಮಗೆ ಮುಂದಿನ ತಿಂಗಳಲ್ಲಿ ಅಂದರೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅನ್ನೋ ರೀತಿಲಿ ವಿಚಾರ ರೆಸನೇಟ್ ಆಗ್ತದೆ. ಯಾವೆಲ್ಲ ರೀತಿಲೂ ನೀವು ಒಂದು ತಪ್ಪುಗಳನ್ನು ಸುಧಾರಣೆ ಮಾಡ್ಕೊಂಡಿದ್ರೋ ಕೆಲವು ವಿಚಾರಗಳಲ್ಲಿ ಅದಕ್ಕೆ ತಕ್ಕ ಹಾಗೆ ಕರ್ಮ ನಿಮಗೆ ಒಂದು ಒಳ್ಳೆಯದನ್ನು ಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ನಡೆಸಿದೆ. ಹಾಗಾಗಿ ನೀವು ಒಂದು ಒಳ್ಳೆಯ ಕೆಲಸವನ್ನು ಪಡ್ಕೊಳ್ತೀರಾ, ಹಾಗೆ ಸಂಬಂಧದಲ್ಲಿ ಸುಧಾರಣೆಯನ್ನು ಕಂಡುಕೊಳ್ತೀರಾ. ನಿಮ್ಮನ್ನು ಯಾರೋ ದ್ವೇಷಿಸ್ತಾ ಇದ್ದಾರೆ, ಹಾಗೆ ನಿಮ್ಮ ಮೇಲೆ ಹಾಗೆ ಸಾಧಿಸ್ತಾ ಇದ್ದಾರೆ, ಹೌದಾ? ಆದರೆ ನೀವಿಲ್ಲಿ ಆ ವಿಚಾರಗಳಿಂದ ನೋವಿಗೊಳಗಾಗಿದ್ದೀರಾ. ಇಲ್ಲಿ ಬಾಬಾ ಹೇಳ್ತಿದ್ರೆ ಆ ವಿಚಾರಗಳಿಗೋಸ್ಕರ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ನಿಮ್ಮ ಗುರಿ ಏನು, ನೀವು ಏನು ಮಾಡಬೇಕು ಅಂತ ಇದ್ದೀರಾ, ಯಾವ ರೀತಿ ಪರಿವರ್ತನೆಯನ್ನು ತಗೊಳ್ಬೇಕು ಅಂತ ಇದ್ದೀರಾ, ಅದರ ಕಡೆ ಅಷ್ಟೇ ಗಮನ ಕೊಡಿ.
ಯಾರೋ ನಿಮ್ಮ ಬಗ್ಗೆ ಏನೋ ಮಾತಾಡ್ತಾ ಇದ್ದಾರೆ, ಇಲ್ಲ ನಿಮಗೆ ನೋವು ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವು ಹೆಚ್ಚು ಚಿಂತೆ ಮಾಡೋದು ಬೇಡ. ಅದು ಯಾರಿಗೋ ನಾನು ಯಾವ ಜನ್ಮದಲ್ಲಿ ಮಾಡಿದ ಒಂದು ಕರ್ಮ ಈ ರೀತಿಯಾಗಿ ನನಗೆ ಈ ರೀತಿಯಾಗಿ ಕಾಡ್ತಾ ಇದೆ ಅಂತೇಳಿ ಅದನ್ನು ಇಗ್ನೋರ್ ಮಾಡ್ತಾ ಹೋಗಿ, ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕಡೆ ಗಮನ ಕೊಡ್ತಾ ಹೋಗಿ. ಆಗ ನೀವು ಏನು ಬಯಸ್ತೀರೋ, ಏನು ಯೋಜಿಸ್ತೀರೋ ಅದು ನಿಮ್ಮ ಹತ್ತಿರವಾಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಬಹುದೊಡ್ಡ ಒಂದು ಬದಲಾವಣೆ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಬರ್ತಾ ಇದೆ. ಹಾಗೆ ನಿಮಗೆ ಕೆಲವರಿಂದ ಸಹಾಯ ಕೂಡ ಸಿಗುತ್ತೆ. ಅಂದರೆ ಅದು ಕೆಲಸದ ವಿಚಾರದಲ್ಲಿ ಕೆಲಸ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ ಅಂದರೆ ಬಾಬಾರವರೇ ನೇರವಾಗಿ ಬರೋಕ್ಕಾಗೋದಿಲ್ಲ ಅಲ್ಲ, ಹಾಗಾಗಿ ಅವರೇ ಯಾರದ್ದೋ ಮೂಲಕ ನಿಮಗೆ ಸಹಾಯ ಮಾಡಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ನೀವು ದೇವರನ್ನು ಆರಾಧನೆ ಮಾಡ್ತಿದ್ದೀರಾ, ನಂಬಿಕೆ ಇಟ್ಟಿದ್ದೀರಾ, ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದೀರಾ, ದಿನನಿತ್ಯ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೆ ತಕ್ಕ ಹಾಗೆ ಭಗವಂತ ಯಾವುದಾದ್ರೂ ರೀತಿಲಿ ಯಾರದ್ದಾದರೂ ಮೂಲಕ ನಿಮ್ಮ ಬಳಿ ಆ ಸಹಾಯವನ್ನು ತಲುಪಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವೊಂದು ಸಮಯದಲ್ಲಿ ಕೆಲವರ ಎದುರಿಗೆ ನೀವು ಮೌನವಾಗಿರೋದೇ ಉತ್ತಮ. ಅಂದರೆ ಮನೆಯಲ್ಲೇ ಆಗಿರ್ಬೋದು, ಇಲ್ಲ ಎಲ್ಲೋ ಹೊರಗಡೆ ಹೋದಾಗಿರ್ಬೋದು, ಅತಿರೇಕಕ್ಕೆ ಹೋಗ್ತಾ ಇದೆ ಒಂದು ವಿಚಾರ ಅಂದಾಗ ಅಲ್ಲಿ ನೀವು ಮೌನವನ್ನು ವಹಿಸ್ಬಿಡಿ. ಅಂದರೆ ಅಲ್ಲಿಗೆ ನಿಮ್ಮ ದುರ್ಬಲತೆ ಅದು, ನಾನು ಅವರೆದುರಿಗೆ ಸೋತ್ಬಿಟ್ಟೆ ಅಂತ ಹೇಳಿ ಅಂದ್ಕೊಳ್ಳೋದಲ್ಲ, ಅಲ್ಲಿ ನೀವು ಗೆದ್ದಿರ್ತೀರ, ಆ ಮೌನದಲ್ಲೇ ನೀವು ಗೆದ್ದಿರ್ತೀರ. ಅದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಸಾಕು, ಖಂಡಿತವಾಗಿಯೂ ಅಲ್ಲಿನ ಒಂದು ಸೂಕ್ಷ್ಮ ಪರಿಸ್ಥಿತಿಗಳು ಒಳ್ಳೆಯ ರೀತಿಯಲ್ಲಿ ಬದಲಾವಣೆಗೊಳ್ತವೆ, ನೀವೇನು ಅಂತೇಳಿ ಅರ್ಥ ಆಗತ್ತೆ. ಹಾಗಾಗಿ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ನಾನು ಯಾಕೆ ಅನ್ಸ್ಕೊಳ್ಬೇಕು, ನಾನು ಮಾಡದ ತಪ್ಪಿಗೆ ನಾನು ಯಾಕೆ ಅನ್ಸ್ಕೊಳ್ಬೇಕು ಅಂತ ಹೇಳಿ ನೀವು ಕೂಗಾಡಿದ್ರಿ ಅಂದರೆ, ಕೂಗಿ ಕೂಗಿ ಜೋರಾಗಿ ಎತ್ತರದ ಧ್ವನಿಯಲ್ಲಿ ಮಾತಾಡಿ ನಿಮ್ಮನ್ನು ನೀವು ನಿರೂಪಿಸಿಕೊಳ್ಳುವುದಕ್ಕಿಂತ ಮೌನವಾಗಿ ನೀವೇ ಸರಿ ಅನ್ನೋ ರೀತಿಯಲ್ಲಿ ನೀವು ಹಿಂದೆ ಸರಿದ್ರೆ ಪರಿಸ್ಥಿತಿ ತಿಳಿಯಾಗತ್ತೆ, ಸಮಯ ಬದಲಾಗತ್ತೆ, ಏನು ಸತ್ಯ ಯಾವುದು ಸುಳ್ಳು ಅನ್ನೋದು ಅಲ್ಲಿ ವಾಸ್ತವ ಸ್ಥಿತಿಗೆ ಬರುತ್ತೆ. ಅಂದರೆ ಕರ್ಮ ಸುಮ್ಮನೆ ಇರೋದಿಲ್ಲ, ಅದು ತನ್ನ ಕೆಲಸವನ್ನು ಮಾಡುತ್ತೆ ನಿಮ್ಮ ಪರವಾಗಿ. ಹಾಗಾಗಿ ನೀವು ದ್ವೇಷ ಸಾಧಿಸೋದಾಗಲಿ, ನೀವು ಕೂಗಿ ಕೂಗಿ ನಿಮ್ಮನ್ನು ಸಾರ್ಕೊಳ್ಳೋದಾಗಲಿ ಬೇಡ. ಯಾಕಂದರೆ ಕರ್ಮನೇ ನಿಮ್ಮ ಹಿಂದೆ ಕೆಲಸ ಮಾಡ್ತಾ ಇರುತ್ತಲ್ಲ, ಅದು ನಿಮಗೆ ಒಂದು ನ್ಯಾಯವನ್ನು ದೊರಕಿಸಿಕೊಡುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವರ ಎನರ್ಜಿ ಪ್ರಕಾರ ಕೆಲವರು ತುಂಬ ಖುಷಿಯಾಗಿದ್ದೀರಾ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ಏನೋ ಖರೀದಿ ಮಾಡಿರ್ಬೋದು, ಉಡುಗೊರೆಯ ಮೂಲಕ ನಿಮಗೆ ಏನಾದರೂ ಕೊಟ್ಟಿರ್ಬೋದು. ಹಾಗೆ ಒಟ್ಟಾರೆಯಾಗಿ ಇಲ್ಲಾಂದರೆ ಯಾರೋ ನಿಮ್ಮ ಹತ್ರ ಒಂದು ಪ್ರೀತಿಯನ್ನು, ಒಂದು ಒಳ್ಳೆಯ ರೀತಿಯ ವಿಚಾರಗಳನ್ನು ಹಂಚ್ಕೊಂಡಿರ್ಬೋದು, ಇಲ್ಲ ಒಂದು ಸಂಬಂಧಗಳಲ್ಲಿ ಸ್ವಲ್ಪ ಸುಧಾರಣೆ ಆಗಿರ್ಬೋದು. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನೀವು ತುಂಬ ಸುಧಾರಿಸಿದ್ದೀರಾ, ಅಂದರೆ ಸಂತೋಷವನ್ನು ಅನುಭವಿಸ್ತಾ ಇದ್ದೀರಾ. ನಿಮ್ಮ ಭರವಸೆ ಅಂದರೆ ನೀವು ಯಾವ ವಿಚಾರದಲ್ಲಿ ಒಂದು ಭರವಸೆಯನ್ನು ಇಟ್ಟಿದ್ರಲ್ಲ, ನಿರೀಕ್ಷೆ ಮಾಡಿದ್ರಲ್ಲ, ಅದಕ್ಕಿಂತ ಹೆಚ್ಚೆ ಸಂತೋಷ ನಿಮಗೆ ಈ ಸಮಯದಲ್ಲಿ ಸಿಕ್ಕಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಗುಡ್ ಕರ್ಮ ಅಂದರೆ ಒಳ್ಳೆಯ ಕರ್ಮ ನಿಮ್ಮ ಪರವಾಗಿ ಈ ಸಮಯದಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅಂದ್ಕೊಂಡಿದ್ದು ನೆರವೇರುತ್ತೆ. ನೀವು ಮ್ಯಾನಿಫೆಸ್ಟ್ ಮಾಡಿ, ನಂಬಿಕೆ ಇಡಿ, ಸಂದೇಹದಿಂದ ಅದರಲ್ಲಿ ಅಡ್ಡಿ ಆತಂಕಗಳನ್ನು ತಂದ್ಕೊಳ್ಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಬಾಬಾರವರ ಸ್ಮರಣೆ ನಿರಂತರವಾಗಿ ನಿಮ್ಮ ನಾಲಿಗೆ ನುಡಿತಾ ಇರಲಿ. ಗುರುವಿನ ಸ್ಮರಣೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಆ ಗುರು ನಿಮ್ಮನ್ನು ಎಷ್ಟರ ಮಟ್ಟಿಗೆ ಎಲ್ಲ ವಿಚಾರದಲ್ಲೂ ಸಕ್ಷಮರಾಗಿಸ್ತಾರೆ ಅಂದರೆ ನಿಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗಲಿಕ್ಕೆ ಆ ಬಾಬಾ ಬಿಡೋದಿಲ್ಲ. ಆ ರೀತಿಯಾಗಿ ನಿಮ್ಮ ತಪ್ಪುಗಳನ್ನು ತಿದ್ದುತ್ತಾ ತಿದ್ದುತ್ತಾ ನಿಮ್ಮಿಂದ ಯಾವ ರೀತಿಯ ಕರ್ಮಗಳನ್ನು ಮಾಡಿಸ್ಬೇಕು, ಯಾವ ರೀತಿಯ ಸೇವೆಗಳನ್ನು ಮಾಡಿಸ್ಬೇಕು ಅನ್ನೋ ರೀತಿಲಿ ಇಲ್ಲಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಅದರ ಪ್ರಕಾರ ನಿಮ್ಮ ಮನಸ್ಸಿನ ಈಗಿನ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಕೂಡ ಸಿಕ್ಕಿದೆ. ಕೆಲವು ಸತ್ಯಗಳನ್ನು ಕೂಡ ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗೆ ವಾಸ್ತವವಾಗಿ ನೀವು ಬಹಳವಾಗಿ ಬದಲಾಗಿದ್ದೀರಾ. ಇದರಿಂದ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಸಮಾಧಾನವಾಗಿದೆ. ಹಾಗೆ ಎಲ್ಲ ರೀತಿಯಲ್ಲೂ ನನಗೆ ಒಳ್ಳೇದು ಆಗೇ ಆಗತ್ತೆ, ಸಿಕ್ಕೇ ಸಿಗತ್ತೆ, ಬಾಬಾ ಕೊಡಿಸಿಯೇ ತೀರ್ತಾರೆ, ನನ್ನ ಕೆಲಸದ ಕಡೆ ಗಮನ ಕೊಡೋಣ ಅನ್ನೋ ರೀತಿಲಿ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ. ಹಾಗೆ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೂಡ ಕಾಣ್ತಾ ಇದ್ದೀರಾ. ಹಾಗೆ ಹೊಸ ಕೆಲಸದ ನಿರೀಕ್ಷೆಯಲ್ಲಿದ್ದರೆ ಆ ಕೆಲಸ ಕೂಡ ಸಿಕ್ಕಿದೆ. ಅದರಿಂದ ನೀವು ಇನ್ನೊಬ್ಬರಿಗೂ ಪ್ರೇರಣೆಯಾಗಿದ್ದರೆ ಇನ್ನೊಬ್ಬರಿಗೂ ಒಳ್ಳೆಯದಾಗಲಿ ಅಂತೇಳಿ ಆ ಕೆಲಸದಲ್ಲಿ ಮುಂದುವರಿತಾ ಇದ್ದೀರಾ. ಹಾಗೆ ನಿಮ್ಮ ತಂದೆ ತಾಯಿಯ ಒಂದು ಆರೋಗ್ಯದ ಬಗ್ಗೆ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ತಾ ಇದ್ದೀರಾ. ಬಾಬಾರವರ ಆಶೀರ್ವಾದ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ಒಂದು ಬಹಳ ಒಂದು ಆಳವಾದ ಪ್ರಶ್ನೆ ಕಾಡ್ತಾ ಇದೆ, ಅದು ನಿಮ್ಮ ಮದುವೆ ವಿಚಾರದಲ್ಲಿ. ಆದಷ್ಟು ಬೇಗನೆ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಅದು ಒಂದು ಒಳ್ಳೆಯ ಪರಿವರ್ತನೆ, ಸೆಲೆಬ್ರೇಟ್ ಮಾಡೋ ರೀತಿಲಿ ಅನ್ನೋ ರೀತಿಲಿ ಬಾಬಾ ಆಶೀರ್ವಾದ ಮಾಡ್ತಿದ್ದಾರೆ. ಹಾಗೆ ಈ ಸಮಯದ ಎನರ್ಜಿ ಪ್ರಕಾರ ಒಬ್ಬ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ತಮ್ಮ ಮಕ್ಕಳನ್ನು ನೋಡಲಿಕ್ಕೆ ಹಂಬಲಿಸ್ತಾ ಇದ್ದೀರಾ. ಅಂದರೆ ಅವ್ರು ದೂರ ಇರ್ಬೋದು, ಇಲ್ಲ ಫೋನ್ ಮಾಡಲಿ ಅಂತೇಳಿ ಕಾಯ್ತಾ ಇದ್ದೀರಾ. ಒಟ್ಟಾರೆಯಾಗಿ ಯಾವ ರೀತಿ ಅವರಿಂದ ನೀವು ಒಂದು ಸೂಚನೆ ಸಿಗಬೇಕು ಅಂತೇಳಿ ಬಯಸ್ತಾ ಇದ್ರು ಅದು ಆದಷ್ಟು ಬೇಗನೆ ಒಂದು 3 ದಿನಗಳಲ್ಲಿ ನಿಮಗೆ ಸಿಗತ್ತೆ ಅನ್ನೋ ರೀತಿಲಿ ಅವರೇ ನೋಡಲಿಕ್ಕೆ ಬರ್ಬೋದು, ಇಲ್ಲ ಫೋನ್ ಮಾಡ್ಬೋದು, ಇಲ್ಲ ಯಾವುದಾದ್ರೂ ರೀತಿಲಿ ನಿಮಗೆ ಅವರು ಕನೆಕ್ಟ್ ಆಗ್ತಾರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಬಾಬಾರವರಲ್ಲಿ ನಿಮ್ಮ ಒಂದು ಪ್ರಾರ್ಥನೆ ಏನಿದೆಯಲ್ಲ ಅದನ್ನು ಸಮರ್ಪಣೆ ಮಾಡಿ ಆದಷ್ಟು ಬೇಗನೆ ಬಾಬಾ ನಿಮ್ಮನ್ನು ಶಿರಡಿಗೆ ಕರೆಸ್ಕೊಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಮಕ್ಕಳ ವಿಚಾರದಲ್ಲಿ ಯಾವ ರೀತಿ ಒಂದು ಪರಿವರ್ತನೆ ಬೇಕು ಅಂತೇಳಿ ಬಯಸ್ತಾ ಇದ್ರು, ಮೌನವಾಗಿ ಒಂದು ಪ್ರಾರ್ಥನೆಯ ಮೂಲಕ ಹೋರಾಟ ಮಾಡ್ತಾ ಇದ್ರಿ. ಅಂದರೆ ಅವರಿಗೆ ತಿಳಿ ಹೇಳಿದ್ರಿ, ಆದರೂ ಕೂಡ ಅವ್ರು ಬದಲಾವಣೆ ಆಗಲಿಲ್ಲ. ಅದೇ ಬಾಬಾರವರಲ್ಲಿ ಮೌನವಾಗಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ರಿ, ಈಗ ಅವರಲ್ಲಿ ಒಂದು ಚೇತರಿಕೆ ಕಾಣಿಸ್ತಾ ಇದೆ. ಅಂದರೆ ಹೋದ ವರ್ಷ ನೀವು ಯಾವೆಲ್ಲ ರೀತಿಲಿ ಒಂದು ಸೇವೆಯನ್ನು ಮಾಡಿದ್ರೋ ಅದು ಅದರ ಫಲವನ್ನು ಈ ವರ್ಷ ನೀವು ನೋಡ್ತಾ ಇದ್ದೀರಾ. ಅಂದರೆ ಒಂದು ಒಳ್ಳೆಯ ಫಲದ ರೂಪದಲ್ಲಿ, ಪರಿವರ್ತನೆಯ ರೂಪದಲ್ಲಿ ಕಾಣ್ತಾ ಇದ್ದೀರಾ. ಅದಕ್ಕೋಸ್ಕರ ನಿಮಗೆ ಒಂದು ಸಂತೋಷ ಇದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಯಾರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡಿದ್ರು, ಸಂಕಲ್ಪ ಮಾಡಿ ಒಂದು ಪೂಜೆಯನ್ನು ಮಾಡಿದ್ರು, ದೀಪಾರಾಧನೆ ಮಾಡಿದ್ರು, ಯಾವುದಕ್ಕೋಸ್ಕರ ಮಾಡಿದ್ರು ಅದು ಈ ಸಮಯದಲ್ಲಿ ಕಾರ್ಯರೂಪದಲ್ಲಿ ನಿಮ್ಮ ಜೀವನದಲ್ಲಿ ಕೆಲಸ ಮಾಡ್ತಾ ಇದೆ. ಅಂದರೆ ಹೋದ ವರ್ಷ ನೀವು ಖಾಲಿ ಕುತ್ಕೊಂಡಿದ್ರಿ ಮನೆಯಲ್ಲಿ, ಏನೂ ಕೆಲಸ ಇರಲಿಲ್ಲ. ಆದರೆ ಈ ವರ್ಷ ಹೇಗಾಗಿದೆ ಅಂದರೆ ಈ ಸಮಯದಲ್ಲಿ ನೀವು ಬಾಬಾರವರ ಪೂಜೆ ಮಾಡಲಿಕ್ಕೂ ಸಮಯ ಇಲ್ಲ, ಅಷ್ಟೊಂದು ಬ್ಯುಸಿಯಾಗಿ ಇಟ್ಬಿಟ್ಟಿದ್ದಾರೆ ಬಾಬಾ. ಅಂದರೆ ಆ ಸಮಯದಲ್ಲಿ ಕೊರಗ್ತಾ ಇದ್ರಿ, ಬಾಬಾ ಕೆಲಸ ಇಲ್ಲ, ಏನಿಲ್ಲ, ಸಾಲ ಆಗಿಬಿಟ್ಟಿದೆ, ಹೇಗೆ ನಾನು ಪರಿವರ್ತನೆ ತೊಗೊಳ್ಬೇಕು, ಹೇಗೆ ನಾನು ಮುಂದೆ ಹೋಗಬೇಕು, ಏನಾದರೂ ಒಂದು ದಾರಿ ತೋರಿಸಿ ಬಾಬಾ, ಇಷ್ಟೆಲ್ಲ ಪೂಜೆ ಮಾಡಿದ್ದೀನಿ, ವ್ರತ ಮಾಡಿದ್ದೀನಿ, ನಿಮ್ಮ ಸೇವೆಯನ್ನು ಮಾಡಿದ್ದೀನಿ, ನಿಮ್ಮನ್ನು ನಂಬಿದ್ದೀನಿ, ನಿಮ್ಮ ಶರಣದಲ್ಲಿದ್ದೀನಿ ಅಂತ ಹೇಳಿ ನೀವು ಇಷ್ಟು ಪ್ರಶ್ನೆಗಳನ್ನು ಬಾಬಾರವರ ಪಾದಗಳಲ್ಲಿ ಹಾಕಿದ್ರಿ. ಅದೆಲ್ಲದಕ್ಕೂ ಒಂದೇ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಈ ಸಮಯದಲ್ಲಿ ನಿಮ್ಮನ್ನು ನಿಮ್ಮ ಕೆಲಸದಲ್ಲಿ, ಅದು ಯಾವುದೇ ರೀತಿಯಲ್ಲಿ ವ್ಯಾಪಾರ ಆಗಿರ್ಬೋದು, ಇಲ್ಲ ಕೆಲಸದಲ್ಲಾಗಿರ್ಬೋದು, ನಿಮ್ಮನ್ನು ಬ್ಯುಸಿ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಕೆಲಸವೇ ದೇವರು ಅನ್ನೋ ರೀತಿಲಿ, ಅಂದರೆ ಆ ಕೆಲಸದಲ್ಲೇ ಬಾಬಾರವರನ್ನು ಕಾಣ್ತಾ ಇದ್ದೀರಾ ಅನ್ನೋ ರೀತಿಲಿ ಬಾಬಾರವರ ಸ್ಮರಣೆಯೊಂದಿಗೆ ದಿನನಿತ್ಯ ಆ ಕೆಲಸವನ್ನು ಮಾಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ನಿಮಗೆ ಸಿಕ್ಕ ಒಂದು ಫಲಕ್ಕೆ ಕೃತಜ್ಞತಾಪೂರ್ವಕವಾಗಿ ಬಾಬಾರವರಿಗೆ ಒಂದು ಸಮರ್ಪಣೆಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀರಾ. ವ್ಯಾಪಾರದಲ್ಲಿ ಉತ್ತಮವಾದ ಪ್ರಗತಿ ಕಾಣ್ತಾ ಇದೆ. ಈ ರೀತಿ ಫೀಲ್ ಕೂಡ ಈ ಸಮಯದಲ್ಲಿ ನೀವು ಮಾಡ್ತಾ ಇದ್ದೀರಾ.
ಹಾಗೆ ಬಾಬಾರವರ ಒಂದು ಹೆಸರಿನೊಂದಿಗೆ ಅಂದರೆ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಹೊಸದೊಂದು ವ್ಯಾಪಾರಕ್ಕಾಗಿರ್ಬೋದು ಇಲ್ಲ ಕೆಲಸಕ್ಕಾಗಿರ್ಬೋದು ಕೈ ಹಾಕಿದ್ದೀರಾ, ಅದರಲ್ಲಿ ತುಂಬಾ ಒಂದು ಒಳ್ಳೆಯ ಫಲ ನಿಮಗೆ ಎದುರಾಗಿದೆ. ಹಾಗಾಗಿ ನೀವು ಕೂಡ ಸಂತೋಷವಾಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ವಿಚಾರ ರೆಸನೇಟ್ ಆಗ್ತಿದೆ. ನೀವು ಎಷ್ಟು ಅವರ ಹತ್ರ ಹೋಗ್ತಾ ಹೋಗ್ತೀರೋ ಒಂದು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಿ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ನೀವು ಅವರಿಗೆ ಕಮ್ಯುನಿಕೇಟ್ ಆಗ್ತಾ ಹೋಗ್ತೀರಾ. ಹಾಗಾಗಿ ಮನಸ್ಸಲ್ಲಿ ಯಾವಾಗಲೂ ಭರವಸೆ ಇರಬೇಕು, ಯಾವತ್ತಿಗೂ ಕೂಡ ಭರವಸೆ ಕಳ್ಕೊಳ್ಬಾರ್ದು. ಇಲ್ಲಿ ಸಿಗದೇ ಇರುವ ಭಾಗ್ಯ ಯಾವುದೂ ಇಲ್ಲ. ಗುರುವಿನ ಜೊತೆ ನಮ್ಮ ಪಯಣ ಶುರುವಾಗಿದೆ ಅಂದರೆ ಅವರು ನಮಗೆ ಎಲ್ಲ ರೀತಿಯ ಭಾಗ್ಯವನ್ನು ಕೊಡಿಸೇ ಕೊಡ್ತಾರೆ ಅನ್ನೋ ರೀತಿಲಿ ನೀವು ದೃಢವಾದ ವಿಶ್ವಾಸದೊಂದಿಗೆ ಸಮರ್ಪಣೆಯಾಗಿದ್ದೀರಾ. ಕೆಲವೊಂದು ಸಾರಿ ನಿರಾಸೆಗಳಾಗಿರ್ಬೋದು, ಕಷ್ಟ ದುಃಖಗಳು ಅನಿವಾರ್ಯವಾಗಿ ಕಾಡ್ತವೆ, ಇಲ್ಲ ಅಂತಲ್ಲ. ಅವು ಪರೀಕ್ಷೆಗಳಾಗಿರ್ಬೋದು, ಪಾಠಗಳಾಗಿರ್ಬೋದು, ಇಲ್ಲ ಕರ್ಮಗಳಾಗಿರ್ಬೋದು. ಅವುಗಳನ್ನು ಮೆಟ್ಟಿ ನಿಂತು ನೀವು ಜೀವನದಲ್ಲಿ ಬಾಬಾರವರನ್ನು ನಂಬಿ ನಿಮ್ಮ ಜೀವನದಲ್ಲಿ ಪರಿವರ್ತನೆಗಳನ್ನು ತಂದ್ಕೊಳ್ಳೋಕ್ಕೋಸ್ಕರ ಹಂಬಲಿಸ್ತಾ ಇದ್ದೀರಾ, ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಗುರುವಿನ ಸಂಪೂರ್ಣ ಬಲ ನಿಮ್ಮ ಜೊತೆಗಿದೆ, ಅಂದರೆ ಬಾಬಾ ಸದಾ ನಿಮ್ಮ ಜೊತೆಗಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ಬಹಳ ದೊಡ್ಡ ಬದಲಾವಣೆ ನಿಮ್ಮ ಜೀವನದಲ್ಲಿ ಬಹಳ ವೇಗವಾಗಿ ಬರ್ತಾ ಇದೆ. ಒಂದು ಸಂಪತ್ತಾಗಿರ್ಬೋದು, ಅಂದರೆ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಲಕ್ಷ್ಮಿ ಅಂದರೆ ಸಂಪತ್ತು ಹಣದ ರೂಪದಲ್ಲಿ ಬರ್ಬೋದು, ಇಲ್ಲ ಒಂದು ಹೆಣ್ಣು ಮಗುವಿನ ರೂಪದಲ್ಲಿ ಬರ್ಬೋದು, ಅಂದರೆ ಸೊಸೆಯಾಗಿ ಬರ್ಬೋದು, ಇಲ್ಲ ಒಂದು ಮಗು ಜನನದ ರೂಪದಲ್ಲಿ ನಿಮ್ಮ ಮನೆಗೆ ಬರ್ಬೋದು, ಹೆಣ್ಮಗು. ಈ ರೀತಿಯಾಗಿ ಕೆಲವು ಸೂಚನೆಗಳು ಇಲ್ಲಿ ಸಿಗ್ತಾ ಇದ್ದಾವೆ. ಅಂದರೆ ಮದುವೆಯಾಗಿ ಬರ್ಬೋದು, ಈ ರೀತಿಯಾಗಿ ಇಲ್ಲಿ ಕೆಲವು ಸೂಚನೆಗಳು ಸಿಗ್ಬೋದು. ಅಂದರೆ ಲಕ್ಷ್ಮಿಯ ರೂಪದಲ್ಲಿ ನಿಮ್ಮ ಮನೆಗೆ ಯಾವುದೋ ಒಂದು ರೀತಿಯ ಸಮೃದ್ಧಿ ಹರಿದು ಬರ್ತಾ ಇದೆ, ಸ್ವಾಗತ ಮಾಡಿ ಖಂಡಿತವಾಗಿಯೂ. ಅದು ಒಂದು ದೇವತೆಯ ರೂಪದಲ್ಲಾಗಿರ್ಬೋದು, ಯಾವುದೋ ರೂಪದಲ್ಲಿ, ಒಟ್ಟು ನಿಮ್ಮ ಮನೆಯ ಹೆಣ್ಣು ಮಗಳ ರೂಪದಲ್ಲಾಗಿರ್ಬೋದು, ಒಟ್ಟು ಒಂದು ಅದ್ಭುತವಾದ ಒಂದು ಚಮತ್ಕಾರ ನಿಮ್ಮ ಜೀವನದಲ್ಲಿ ನಡೀತದೆ. ಅದರಿಂದ ನೀವು ಬಹಳ ಖುಷಿಯನ್ನು ವ್ಯಕ್ತಪಡಿಸ್ತೀರಾ. ಗುರುವಿನ ಸನ್ನಿಧಾನಕ್ಕೆ ಹೋಗಿ ಗುರುವಿಗೆ ಕೃತಜ್ಞತಾಪೂರ್ವಕವಾಗಿ ಯಾವುದಾದ್ರೂ ಒಂದು ಸೇವೆಯನ್ನು ಮಾಡಿಸುವ ಮಟ್ಟಕ್ಕೂ ಕೂಡ ನಿಮ್ಮ ಒಂದು ಭಕ್ತಿಯ ಭಾವ ವ್ಯಕ್ತವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತದೆ. ಅಂದರೆ ಆ ಬದಲಾವಣೆ ನಿಮ್ಮ ಜೀವನದಲ್ಲಿ ಅಷ್ಟೊಂದು ಖುಷಿ ಕೊಡುತ್ತೆ ನಿಮ್ಮ ಜೀವನದಲ್ಲಿ. ಅಂದರೆ ಯಾವಾಗಪ್ಪ ನಾನು ಬಾಬಾರವರ ದೇವಸ್ಥಾನಕ್ಕೆ ಹೋಗಿ ಈ ಸೇವೆಯನ್ನು ಮಾಡಿಸ್ತೀನೋ ಅನ್ನೋ ರೀತಿಲಿ ನಿಮ್ಮ ಜೀವನವನ್ನು ಒಂದು ಸಂತೋಷದ ವಿಚಾರ ಆವರಿಸುತ್ತೆ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಿನ ಆಸೆ ಆಗಿರ್ಬೋದು, ಒಂದು ಇಚ್ಛೆಗಳನ್ನಾಗಿರ್ಬೋದು ಈಡೇರಿಸಿಕೊಳ್ಳುವುದಕ್ಕಿಂತ ಮೊದಲು ನಿಮ್ಮ ಕರ್ಮದ ಉದ್ದೇಶವನ್ನು ನೀವು ಸರಿಪಡಿಸ್ಕೊಳ್ಳುವತ್ತ ನಿಮ್ಮನ್ನು ಗುರುವು ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳೊಂದಿಗೆ ನೀವು ಪರಿಚಿತರಾಗ್ತಾ ಇದ್ದೀರಾ. ಅಂದರೆ ಹಿಂದೆ ಇಲ್ಲದ ಪರಿವರ್ತನೆ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಅಂದರೆ ಅದಕ್ಕೆ ಗುರುವಿನ ಬಲ, ಅವರ ರಕ್ಷಣೆ, ಅವರ ಮಾರ್ಗದರ್ಶನ ನಿಮ್ಮ ಜೀವನದಲ್ಲಿ ತುಂಬ್ತಾ ಇರೋದೇ ಕಾರಣವಾಗಿದೆ. ಅಂದರೆ ಅವರು ನಿಮ್ಮ ಜೀವನಕ್ಕೆ ಬಂದ ಮೇಲೆ ನಿಮ್ಮ ಜೀವನ ಅಂದರೆ ನಿಮ್ಮ ಬದುಕಿನ ದಾರಿಯೇ ಬದಲಾಗಿದೆ, ನಿಮ್ಮ ದಿಕ್ಕನ್ನೇ ಬದಲಾಯಿಸಿದ್ದಾರೆ. ನೀವು ಅಂದ್ಕೊಂಡಿದ್ದೇ ಒಂದು, ಈಗ ನಡೀತಾ ಇರೋದೇ ಒಂದು. ಆ ರೀತಿಯ ತಿರುವಿನೊಂದಿಗೆ ನೀವು ಈಗ ಸುರಕ್ಷಿತ ದಡವನ್ನು ಸೇರ್ತಾ ಇದ್ದೀರಾ. ಅಂದರೆ ಸುರಕ್ಷಿತವಾಗಿ ಒಂದು ಮಾರ್ಗದಲ್ಲಿ ಸಾಗಿಸಿ ನಿಮ್ಮನ್ನು ನೀವು ಯಾವ ರೀತಿ ಒಂದು ಜೀವನವನ್ನು ಬಯಸಿದ್ರಲ್ಲ, ನೆಮ್ಮದಿ, ಆರೋಗ್ಯ, ಸಂತೋಷ, ಎಷ್ಟೇ ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು ಎದುರಾಗ್ತವೆ ಮನುಷ್ಯ ಅಂದಮೇಲೆ. ಅವುಗಳನ್ನು ಎದುರಿಸುವ ಶಕ್ತಿ, ಬುದ್ಧಿವಂತಿಕೆ, ಧೈರ್ಯ, ಆತ್ಮವಿಶ್ವಾಸ ಎಲ್ಲವನ್ನ ತುಂಬಿಸುತ್ತಾ ನೀವು ಬಯಸ್ತಾ ಇರುವ ದಡವನ್ನು ಗುರುವು ತಲುಪಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಎಷ್ಟು ದೃಢವಾದ ನಂಬಿಕೆಯೊಂದಿಗೆ ಒಂದು ಪ್ರಾರ್ಥನೆಯನ್ನು ಮಾಡ್ತೀರಾ, ಹಾಗೆ ನಿಮ್ಮ ಕೆಲಸದ ಕಾರ್ಯಗಳತ್ತ ಗಮನವನ್ನು ಹರಿಸ್ತೀರಾ, ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತೀರಾ, ಅಷ್ಟೇ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯದು ತುಂಬ್ತಾ ಹೋಗುತ್ತೆ. ಹಾಗಾಗಿ ಯಾರೋ ಏನೋ ಅಂದಿದ್ರು ಆ ವಿಚಾರ ತಲೆ ಕೆಡಿಸ್ಕೊಳ್ಬೇಡಿ. ಹಿಂದೆ ಏನೋ ನಡೆದಿತ್ತು ಅದೂ ಬೇಡ, ಹಿಂದೆ ನಿಮ್ಮಿಂದಲೇ ತಪ್ಪಾಗಿತ್ತು ಅದೂ ಬೇಡ ಈಗ. ಯಾಕಂದರೆ ನೀವೆಲ್ಲದರಿಂದ ಒಂದು ಪರಿವರ್ತನೆಯನ್ನು ಹೊಂದಿ ಒಂದು ಹೊಸ ಅಧ್ಯಾಯವನ್ನು ಶುರು ಮಾಡಿದ್ರ, ಹೊಸ ದಾರಿಯತ್ತ ನಿಮ್ಮ ಪಯಣವನ್ನು ಶುರು ಮಾಡಿದ್ರ ಖಂಡಿತ ಅಂದರೆ ಕೆಟ್ಟದನ್ನು ಮಾಡಿದ್ರಿ ಕೆಟ್ಟದ್ದು ಸಿಗತ್ತೆ, ಒಳ್ಳೆಯದನ್ನು ಮಾಡಿದರೆ ಒಳ್ಳೇದು ಸಿಗುತ್ತೆ ಅನ್ನೋ ರೀತಿಲಿ ಈಗ ಒಳ್ಳೆ ಹೆಜ್ಜೆ ಇಟ್ಟಿದ್ರೆ ಖಂಡಿತ ಅದು ನಿಮ್ಮ ಭವಿಷ್ಯ, ನಿಮ್ಮ ಜೀವನ ಸುರಕ್ಷಿತವಾಗಿಡುತ್ತೆ. ಅದರ ಜೊತೆಗೆ ನೀವು ಮಾಡ್ತಾ ಇರುವ ಒಂದು ಒಳ್ಳೆಯ ಉದ್ದೇಶದ ಸೇವೆಗಳೇನಿದಾವಲ್ವ, ಅವು ನಿಮ್ಮ ಮಕ್ಕಳನ್ನು ಕೂಡ ಪ್ರೊಟೆಕ್ಟ್ ಮಾಡ್ತಾ ಇದ್ದಾವೆ. ಅವರ ಸುತ್ತ ಒಂದು ಸಕಾರಾತ್ಮಕ ಊರ್ಜೆಗಳು ಈ ಸಮಯದಲ್ಲಿ ಪ್ರವಹಿಸ್ತಾ ಇದ್ದಾವೆ. ಅಂದರೆ ನಿಮ್ಮ ಒಂದು ಪ್ರೇರಣೆಯನ್ನು ನೋಡೇ ಆಗಿರ್ಬೋದು, ಪರಿವರ್ತನೆಯನ್ನು ನೋಡಾಗಿರ್ಬೋದು, ಇಲ್ಲ ಈ ಸಮಯದಲ್ಲಿ ನೀವು ಅವರಿಗೋಸ್ಕರ ಮಾಡ್ತಾ ಇರುವ ಒಂದು ಪ್ರಾರ್ಥನೆ, ಒಂದು ಒಳ್ಳೆಯದಾಗಲಿ ಅಂತೇಳಿ ಸೇವೆ ಮಾಡ್ತಾ ಇದ್ದೀರಿ ಅಂದರೆ ಅದೆಲ್ಲದೂ ನಿಮ್ಮ ಮಕ್ಕಳ ಮೇಲೆ, ನಿಮ್ಮವರ ಮೇಲೆ ಪರಿಣಾಮ ಈ ಸಮಯದಲ್ಲಿ ಬೀರ್ತಾ ಇದೆ. ಹಾಗಾಗಿ ಅವರಲ್ಲಿ ಸ್ವಲ್ಪ ಬದಲಾವಣೆಯನ್ನು ನೀವೀಗ ಕಾಣ್ತಾ ಇದ್ದೀರ. ಆ ಬದಲಾವಣೆ ನೀವು ಯಾವ ರೀತಿ ಬೇಕು ಅಂತೇಳಿ ಅಂದ್ಕೊಂಡಿದ್ರು ಆ ರೀತಿ ಆಗದೇ ಇದ್ರೂ ಒಟ್ಟಾರೆಯಾಗಿ ಅವರಲ್ಲಿ ಒಂದು ತಿರುವು ಮೂಡಿದೆ. ಆ ತಿರುವು ಖಂಡಿತ ಅಂದರೆ ಈಗೇನೋ ಒಂದು ಅಂಬೆಗಾಲ್ ಥರ ಹೆಜ್ಜೆ ಇಟ್ಟಿದ್ದೀರಾ, ಒಂದು ಪರಿವರ್ತನೆ ನೀವಾಗಿ ಅವರನ್ನು ಪರಿವರ್ತನೆಗೊಳಿಸುವ ಅತ್ತ. ಹಾಗಾಗಿ ಸಣ್ಣ ಸಣ್ಣ ಹೆಜ್ಜೆಗಳೇ ದೊಡ್ಡ ದೊಡ್ಡ ಬಲವಾದ ಒಂದು ಪರಿವರ್ತನೆಗೆ ಕಾರಣವಾಗ್ತವೆ. ಹಾಗಾಗಿ ಮುಂದೆ ಏನು ಒಂದು ಒಳ್ಳೆಯ ನಿರ್ಧಾರದೊಂದಿಗೆ ಸಾಗ್ತಾ ಇದ್ದೀರಲ್ಲ, ಅದರಿಂದ ಹಿಂದೆ ಸರಿಬೇಡಿ. ಕಠಿಣ ಆದರೂ ಪರವಾಗಿಲ್ಲ. ಅಂದರೆ ಒಂದು ಒಳ್ಳೆಯ ದಾರಿಯಲ್ಲಿ ನಡಿಬೇಕಾದ್ರೆ ಕೆಲವು ಸಮಸ್ಯೆಗಳಾಗಿರ್ಬೋದು, ಕೆಲವು ಸವಾಲುಗಳಾಗಿರ್ಬೋದು, ಪ್ರಶ್ನೆಗಳಾಗಿರ್ಬೋದು ಎದುರಾಗ್ತವೆ, ಇಲ್ಲ ಅಂತಲ್ಲ. ಆದರೆ ಅವುಗಳನ್ನು ಎದುರಿಸಿ ನೀವು ಹೋರಾಟ ಮಾಡ್ತಿರೋ, ಧೈರ್ಯವಾಗಿ ಮುಂದುವರಿತೀರೋ, ಒಟ್ಟಾರೆಗೆ ಈ ಸಮಯದಲ್ಲಿ ನಿಮ್ಮ ಪ್ರಗತಿ ಉಂಟಾಗುತ್ತೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ರೋ ಅದನ್ನು ಸಾಧನೆ ಮಾಡಲಿಕ್ಕೆ ಇವೆಲ್ಲವೂ ತೊಡಕುಗಳಾಗಿ ಕಾಡ್ತಾ ಇದ್ದಾವೆ ಅಂತೇಳಿ ನಿಮಗೆ ಅನಿಸ್ತಾ ಇದೆ. ಆದರೆ ಇವು ತೊಡಕುಗಳಲ್ಲ. ನೀವು ಹೋಗಿ ಏನು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಅದನ್ನು ಪಡ್ಕೊಳ್ಳೋಕ್ಕೆ ನಿಮ್ಮಲ್ಲಿ ಒಂದು ಧೈರ್ಯವನ್ನು, ಗಟ್ಟಿತನವನ್ನು, ಸಕ್ಷಮತೆಯನ್ನು ತುಂಬಿಸ್ತಾ ಇದ್ದಾವೆ. ಹಾಗಾಗಿ ನೀವು ಅಂದ್ಕೊಂಡಿದ್ದು ಖಂಡಿತ ನಡೆದೇ ನಡೆಯುತ್ತೆ. ಹಾಗೆ ಒಂದು ವಿದೇಶ ಯಾತ್ರೆ ಕೂಡ ಕೆಲವರಿಗೆ ಆ ಭಾಗ್ಯ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ವಿಚಾರವನ್ನು ಕೊಡ್ತಾ ಇದ್ದಾರೆ. ಅಂದರೆ ನೀವು ಅವರಲ್ಲಿ ಪ್ರಾರ್ಥನೆ ಇಟ್ಟಿರ್ತೀರೋ ಏನೋ, ಅದಕ್ಕೆ ತಕ್ಕ ಹಾಗೆ ಕೆಲವು ಕಾರ್ಡ್ಗಳಲ್ಲಿ ರೆಸೊನೇಟ್ ಮಾಡ್ತವೆ ಆ ವಿಚಾರಗಳನ್ನು ಸಮಯ ಸಂದರ್ಭಕ್ಕೆ ಅನುಗುಣವಾಗಿ. ಹಾಗಾಗಿ ಕೆಲವರಿಗೆ ಆ ಭಾಗ್ಯ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕೆಲವರು ಕೆಲವು ವಿಚಾರಗಳಲ್ಲಿ ಆತಂಕಕ್ಕೊಳಗಾಗಿದ್ದೀರಾ, ಅಂದರೆ ಅದು ಏನಾಗ್ಬಿಡುತ್ತೇನೋ, ಹೇಗಾಗುತ್ತೋ ಏನೋ ಅಂತ ಹೇಳಿ. ಆದರೆ ಇಲ್ಲಿ ನೀವು ಆತಂಕಕ್ಕೆ ಒಳಗಾಗೋ ಅಗತ್ಯನೇ ಇಲ್ಲ. ಯಾಕಂದರೆ ಒಂದು ದೃಢವಾದ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಶರಣಾಗಿದ್ದೀರಾ. ಹಾಗಾಗಿ ಅವರು ನಿಮ್ಮನ್ನು, ನಿಮ್ಮ ಜೀವನವನ್ನು, ಭವಿಷ್ಯವನ್ನು ಅವರ ಯೋಜನೆಯ ಒಂದು ಭಾಗವಾಗಿಸಿದ್ದಾರೆ. ಹಾಗಾಗಿ ಯಾವಾಗ, ಎಲ್ಲಿ, ಹೇಗೆ ನಿಮ್ಮನ್ನು ಪರಿವರ್ತನೆ ಮಾಡಬೇಕು, ಹಾಗೆ ಏನು ಸಿಗಬೇಕು, ಯಾರ ಸಹಾಯ ಸಿಗಬೇಕು, ಯಾರಿಂದ ನೀವು ದೂರ ಆಗಬೇಕು, ಯಾರ ಹತ್ತಿರ ನೀವು ಹೋಗಬೇಕು, ಯಾವುದು ನಿಮಗೆ ಒಳ್ಳೆಯದು ಅದನ್ನು ಕೊಡಲಿಕ್ಕೆ ಎಲ್ಲ ರೀತಿ ಸಿದ್ಧತೆ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಿಂದ ಕೆಟ್ಟದು ದೂರ ಆಗತ್ತೆ. ಕೆಟ್ಟವರು ಕೂಡ ತನ್ನಿಂದ ತಾನೇ ದೂರವಾಗ್ತಾರೆ. ಅಂದರೆ ಅದು ಅನಗತ್ಯ ನಿಮಗೆ ಅನಿಸುತ್ತೆ, ನಮ್ಗೆ ಅವರಿದ್ದರೆ ಒಳ್ಳೆಯದು ಅಂತೇಳಿ. ಆದರೆ ಅವರಿಂದ ನಿಮಗೆ ಪದೇ ಪದೇ ಕೆಟ್ಟದೇ ಆಗ್ತಾ ಇದೆ ಅಂದರೆ ಅವ್ರು ನಿಮ್ಮ ಹತ್ರ ಇದ್ದು ಒಂದೇ ಇಲ್ಲದು ಒಂದೇ ಅಲ್ವಾ? ಆ ರೀತಿಯಾಗಿ ಗುರು ನಿಮ್ಮನ್ನು ದಾರಿ ತಪ್ಪಿಸ್ತಾ, ಇಲ್ಲ ನಿಮ್ಮನ್ನು ಅಡ್ಡ ದಾರಿಗೆ ಎಳೆಯುವ ಪ್ರಯತ್ನವನ್ನು ಮಾಡ್ತಾ, ನಿಮ್ಮ ವಿರುದ್ಧ ಏನೋ ಒಂದು ಸಂಚು ಮಾಡ್ತಾ, ಈ ರೀತಿಯಾಗಿ ಅವರು ನಿಮ್ಮ ಜೊತೆಗೆ ಇದ್ದು ಸುತ್ತಮುತ್ತನೇ ಇದ್ದು ಒಂದು ರೀತಿಯ ಹುನ್ನಾರ ನಡೆಸ್ತಾ ಇದ್ದಾರಲ್ಲ, ಅದು ನಿಮಗೆ ಗೊತ್ತಿಲ್ಲ. ಅದು ನಿಮ್ಮ ಒಂದು ಕಾಲಿಗೆ ಮುಳ್ಳಿನ ರೂಪದಲ್ಲಿ ಚುಚ್ಚಿ ಒಂದು ಗಾಯ ಆಗ್ತಾ ಇದೆ, ಆ ಗಾಯದಿಂದ ನೋವು ಆಗ್ತಾ ಇದೆ, ರಕ್ತ ಸುರಿತಾ ಇದೆ. ಆದರೆ ನಿಮಗೆ ಅದು ಕರ್ಮದ ರೂಪದಲ್ಲಿ ಒಂದು ನೋವಿನ ರೂಪದಲ್ಲಿ ಕಾಡ್ತಾ ಇದೆ. ಅದಕ್ಕೆ ಗುರುವು ನೋವು ಕೊಡುವ ಆ ಮುಳ್ಳುಗಳನ್ನು ನಿಮ್ಮಿಂದ, ನಿಮ್ಮ ಜೀವನದಿಂದ ದೂರ ಕಿತ್ತೆಸೀತಾ ಇದ್ದಾರೆ. ಹಾಗಾಗಿ ಗುರುವು ಈ ಸಮಯದಲ್ಲಿ ನಿಮ್ಮ ಜೊತೆಗಿರೋದ್ರಿಂದ ನಿಮ್ಮ ದಾರಿ ಸಕ್ಷಮವಾಗಿದೆ, ಸುಗಮವಾಗಿದೆ. ಹಾಗೆ ಆ ದಾರಿಯನ್ನು ಸ್ವಯಂ ಗುರುವೇ ಆಯ್ಕೆ ಮಾಡಿ ನಿಮಗೆ ಕೊಟ್ಟಿರೋದ್ರಿಂದ ಆ ದಾರಿಯಲ್ಲಿ ನೀವು ಸಾಗಿದರೆ ಅವರೇ ಕೈ ಮಾಡಿ ತೋರಿಸ್ತಾ ಇದ್ದಾರೆ, ಇದೇ ದಾರಿಯಲ್ಲಿ ಹೋಗು, ಆ ದಾರಿಯಲ್ಲಿ ನೀನು ಬಯಸಿದ ಜೀವನ ನಿನಗೆ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಕೆಲಸ ಸಿಗುತ್ತೆ, ಒಳ್ಳೇದು ಸಿಗುತ್ತೆ. ಒಟ್ಟಾರೆಯಾಗಿ ಈ ರೀತಿ ಕೈ ಮಾಡಿ ತೋರಿಸ್ತಾ ಇದ್ದಾರೆ. ಅಂದರೆ ಒಂದು ಸೋಲ್ ಎನರ್ಜಿಯ ಜೊತೆ ನಿಮ್ಮನ್ನು ಕನೆಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಸಕ್ಷಮರಾಗಿದ್ದೀರಾ. ಸ್ವಲ್ಪ ನಿರಾಸೆಗಳು ಕಾಡ್ತಾ ಇದ್ದಾವೆ, ದುಃಖಗಳಿದ್ದಾವೆ ಅಂದರೆ ಇದ್ದೇ ಇರ್ತಾವಲ್ವ, ಕರ್ಮಗಳಿಗೆ ಅವು ತಕ್ಕ ಹಾಗೆ ಕಾಡಲೇಬೇಕು. ಅದು ನಮ್ಮ ಭಾಗ್ಯದಲ್ಲಿ ನಮಗೋಸ್ಕರ ಆ ವಿಧಿ ಬರೆದು ಕಳಿಸಿರೋದು, ಅದನ್ನು ನಾವು ಅನುಭವಿಸಲೇಬೇಕು. ಅಂದರೆ ನಾವು ಮಾಡಿದ ತಪ್ಪಿಗೆ ನಾವೇ ತಾನೇ ಶಿಕ್ಷೆ ಅನುಭವಿಸ್ಬೇಕು. ಅಂದರೆ ನಾವು ಏನು ಬಿತ್ತಿದ್ದೀವೋ ಅದನ್ನು ನಾವೇ ಊಟ ಮಾಡಬೇಕು ಅಂತ ಅಂದಮೇಲೆ ಅದಕ್ಕೋಸ್ಕರ ನಮ್ಮನ್ನು ನಾವು ಹೀಯಾಳಿಸ್ಕೊಳ್ಳೋದು ಎಷ್ಟು ಸರಿ ಅಲ್ವಾ? ಆದರೆ ಅದಕ್ಕೆ ಸುಧಾರಣೆ ಅಂತ ಏನಿಲ್ಲ ಅಂತಲ್ಲ, ಅದೇ ಈ ಸುಧಾರಣೆ. ಗುರುವಿನ ರಕ್ಷಣೆಯಲ್ಲಿ ಅವರ ಶರಣದಲ್ಲಿ ಹೋಗಿ ನಾವು ಪರಿವರ್ತನೆ ಕಾಣೋದು, ಅಂದರೆ ನಮ್ಮ ತಪ್ಪುಗಳನ್ನು ತಿದ್ಕೊಳ್ಳೋದು, ಈ ರೀತಿಯಾಗಿ ನಾವು ಪರಿವರ್ತನೆ ಹೊಂದ್ತಾ ಇದ್ದೀವಿ. ಒಳ್ಳೆಯ ಮಾರ್ಗದಲ್ಲಿ ಸಾಕೋದು, ಒಳ್ಳೆಯ ಅಂದರೆ ಅವರ ಉಪದೇಶಗಳಂತೆ ನಡ್ಕೊಳ್ತಾ ಇರೋದು, ಮಾನವೀಯತೆ, ಮನುಷ್ಯತ್ವ, ದಯೆ, ಕರುಣೆ, ಪ್ರೇಮದ ಸೇವೆಯ ಭಾವವನ್ನು ನೀವು ಈ ಸಮಯದಲ್ಲಿ ತುಂಬಿಕೊಂಡು ನಿಮ್ಮನ್ನು ಶುದ್ಧವಾಗಿಸ್ತಾ ಇದ್ದೀರಾ. ಅಂದರೆ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿಯನ್ನು ದೂರ ಮಾಡ್ತಾ ಇದ್ದೀರಾ. ಹೇಗೆ ಅಂದರೆ ಒಂದು ದೇಹಕ್ಕೆ ಏನಾದರೂ ತೊಂದರೆ ಆದಾಗ ಟಾಕ್ಸಿನ್ ಅಂದರೆ ಅದಿರತ್ತಲ್ಲ ವಿಷಕಾರಿ ಪದಾರ್ಥಗಳನ್ನು ಹೊರ ಹಾಕಲಿಕ್ಕೆ ನಾವು ಹೇಗೆ ಔಷಧವನ್ನು ದೇಹಕ್ಕೆ ಕೊಡ್ತೀವೋ ಅದೇ ರೀತಿ ಇಲ್ಲಿ ನಿಮ್ಮ ಮನಸ್ಸಿನಲ್ಲಿ ತುಂಬಿರೋದು, ಇಲ್ಲ ನಿಮ್ಮ ಹಿಂದಿನ ಸಂಚಿತ ಕರ್ಮದಲ್ಲಿ ನಿಮ್ಮ ಭಾಗ್ಯದಲ್ಲಿ ತುಂಬಿರೋದು ಕರ್ಮದ ಮೂಲಕ ಈ ರೀತಿಯಾಗಿರುವ ಕೆಲವು ದೋಷಗಳನ್ನು, ಅವು ಕೂಡ ವಿಷಕಾರಿ, ಅದು ಕೂಡ ಟಾಕ್ಸಿನ್ನೇ ಅಲ್ವಾ, ಅದನ್ನು ಹೊರ ಹಾಕಲಿಕ್ಕೆ ಗುರು ಎಲ್ಲ ರೀತಿಯಲ್ಲೂ ಇಲ್ಲಿ ಸಿದ್ಧತೆ ಮಾಡಿದ್ದಾರೆ, ಆಗಲೇ ಹೊರಗೆ ಕೂಡ ಹಾಕ್ತಾ ಇದ್ದಾರೆ. ಹಾಗಾಗಿ ಅಂದರೆ ಗುರುವಿನ ಶರಣದಲ್ಲಿ ಹೋಗೋದ್ರಿಂದ ಏನು ಲಾಭ ಅಂತ ಹೇಳಿ ಕೇಳ್ತೀವಲ್ವ, ಆ ದೇವರ ಬಳಿ ಹೋಗೋಕ್ಕೆ ನಮಗೆ ಎಲ್ಲ ರೀತಿಯಲ್ಲೂ ದಾರಿ ಕೊಡ್ತಾರೆ. ಆ ದೇವರಿಂದ ನಮಗೆ ಎಲ್ಲವನ್ನ ಅನುಗ್ರಹ ಆಶೀರ್ವಾದ ಪಡ್ಕೊಳ್ಳೋಕ್ಕೂ ದಾರಿ ಮಾಡಿಕೊಡ್ತಾರೆ. ಗುರುವಿನ ಶಕ್ತಿಯೇ ಅದಾಗಿದೆ. ಹಾಗಾಗಿ ಗುರು ಮುಖೇನ ನಿಮ್ಮ ಜೀವನದಲ್ಲಿ ಹೊಸ ಪ್ರಾರಂಭವಾಗಿದೆ. ಆ ಪ್ರಾರಂಭ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದಕ್ಕಿಂತ ಹೆಚ್ಚು ವಿಶೇಷವಾದದನ್ನು ನಿಮಗೆ ಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ಸಿದ್ಧತೆ ನಡೆಸ್ತಾ ಇದೆ. ಹಾಗಾಗಿ ಕಿವಿಗಳಲ್ಲಿ ಸದಾ ಒಳ್ಳೆಯದನ್ನೇ ಕೇಳಿ, ಬಾಯಲ್ಲಿ ಸದಾ ಒಳ್ಳೆಯದನ್ನೇ ಮಾತಾಡಿ. ಹಾಗೆ ಯಾರಿಗಾದರೂ ಏನಾದರೂ ಮಾಡಬೇಕು ಅಂದರೆ ಅದನ್ನು ಒಳ್ಳೆಯದನ್ನೇ ಮಾಡಿರಿ. ಒಟ್ಟಾರೆಯಾಗಿ ನಿಮ್ಮ ಸುತ್ತಮುತ್ತ ನಿಮ್ಮಲ್ಲಿ ಒಂದು ಒಳ್ಳೆಯದನ್ನು ನೀವು ಎಷ್ಟು ತುಂಬಿಸ್ಕೊಳ್ತಾ ಹೋಗ್ತೀರೋ, ನಿಮ್ಮಲ್ಲಿರುವ ಹಾಗೆ ನಿಮ್ಮ ಕೆಟ್ಟ ಕರ್ಮದಲ್ಲಿರುವ ಒಂದು ಏನೋ ಒಂದು ನಿಮ್ಮ ಸುತ್ತಮುತ್ತ ಇರುವ ಒಂದು ನಕಾರಾತ್ಮಕತೆ, ಒಂದು ಟಾಕ್ಸಿನ್ ಅನ್ನೋದು ತಾನಾಗಿಯೇ ಹೊರಗೆ ಹೋಗ್ತಾ ಹೋಗುತ್ತೆ. ಆಗ ಅಲ್ಲಿ ಒಂದು ಒಳ್ಳೆಯದು ತುಂಬ್ತಾ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದ ನಿಮ್ಮ ಪರಿವರ್ತನೆಗೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶವೇ ಕಾರಣ. ಆ ಕರ್ಮ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ ಈ ಸಂದರ್ಭದಲ್ಲಿ. ಹಾಗಾಗಿ ಯಾವುದಕ್ಕೂ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ಹೆದರೋದಾದರೆ ನಾವು ಮಾಡ್ತಾ ಇರುವ ತಪ್ಪುಗಳಿಗೆ, ತಪ್ಪು ನಿರ್ಧಾರಗಳಿಗೆ, ಇನ್ನೊಬ್ರಿಗೆ ಏನಾದರೂ ಕೇಡು ಬಯಸ್ತಾ ಇದ್ದೀವಿ, ಕೆಟ್ಟದ್ದು ಮಾಡ್ತಾ ಇದ್ದೀವಿ ಅಂದರೆ ಇಂಥ ವಿಚಾರಗಳಿಗೆ ನಾವು ಹೆದರಬೇಕು. ಅದು ಬಿಟ್ಟು ಯಾವುದಕ್ಕೂ ಹೆದರಬಾರ್ದು. ಒಳ್ಳೆಯ ಕೆಲಸದಲ್ಲಿ ನಾವು ಮುಂದುವರಿತಾ ಇದ್ದೀವಿ, ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ನೀವು ಸಾಕ್ತಾ ಇದ್ದೀರಾ. ನೀವು ಯಾರಿಗೂ ಸಹ ಕೆಟ್ಟದನ್ನು ಬಯಸ್ತಿಲ್ಲ. ನಾನು ಉದ್ಧಾರ ಆಗೋಣ, ನನ್ನ ಮನೆಗೆ, ನನ್ನ ಮಕ್ಕಳಿಗೆ, ಎಲ್ಲರಿಗೂ ಒಂದು ಒಳ್ಳೆಯದನ್ನು ಮಾಡೋಣ, ನಮ್ಮ ಕುಟುಂಬದಲ್ಲಿ ಒಂದು ನೆಮ್ಮದಿ ಸಂತೋಷವನ್ನು ಕಂಡುಕೊಂಡು ನೆಮ್ಮದಿಯಾಗಿ, ಸರಳವಾಗಿ ಅದ್ರ ಪರವಾಗಿಲ್ಲ, ನೆಮ್ಮದಿಯಾಗಿ ಜೀವನ ನಡೆಸೋಣ ಅನ್ನೋ ರೀತಿ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ. ಅದಕ್ಕೆ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ದೈವ ಶಕ್ತಿಗಳ ಆಶೀರ್ವಾದ ಕೂಡ ಈ ಸಮಯದಲ್ಲಿ ಇದೆ. ಹಾಗಾಗಿ ಯಾರಿಗೂ ಹೆದರೋದು ಬೇಡ, ಯಾರು ಏನು ಮಾಡ್ತಾರೆ ಅನ್ನೋದು ಭಯನೂ ಬೇಡ. ನೀವು ಎಷ್ಟು ಭಯ ಪಡ್ತೀರೋ ಆ ಭಯಕ್ಕೆ ತಕ್ಕ ಹಾಗೆ ನಕಾರಾತ್ಮಕತೆ ಅನ್ನೋದು ನಿಮ್ಮನ್ನು ಆವರಿಸಿರುತ್ತೆ. ಹಾಗಾಗಿ ಇಲ್ಲಿ ಗುರುವು ಧೈರ್ಯ ಹೇಳ್ತಾ ಇದ್ದಾರೆ, ಆತ್ಮವಿಶ್ವಾಸವನ್ನು ತುಂಬ್ತಾ ಇದ್ದಾರೆ. ಯಾವುದಕ್ಕೂ ಹೆದರಬೇಡ, ನಿನ್ನ ಜೊತೆ ನಾನಿದ್ದೀನಿ, ಜೊತೆಗೂ ನಾನಿದ್ದೀನಿ, ಹಿಂದೆನೂ ರಕ್ಷಕನಾಗಿದ್ದೀನಿ, ಮುಂದೆಯೂ ಗುರುವಾಗಿ ಮಾರ್ಗದರ್ಶನ ಮಾಡ್ತಿದ್ದೀನಿ, ನಿನ್ನ ಸುತ್ತ ನನ್ನ ಸಕಾರಾತ್ಮಕ ಎನರ್ಜಿಗಳಿದ್ದಾವೆ, ಯಾವುದಕ್ಕೂ ನೀನು ಹೆದರಬೇಡ, ನಾನು ನಿನಗೆ ಎಲ್ಲ ರೀತಿಯಲ್ಲೂ ಬಲವನ್ನು ತುಂಬ್ತಾ ಇದ್ದೀನಿ, ನೀನು ಮುಂದೆ ಸಾಗು, ನನ್ನ ಗುರು ನನ್ನ ಜೊತೆಗಿದ್ದಾರೆ ಎನ್ನುವ ನಿನ್ನ ಒಂದು ದೃಢವಾದ ವಿಶ್ವಾಸವೇ ನಿನ್ನನ್ನು ಕಾಪಾಡುತ್ತೆ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಧೈರ್ಯವನ್ನು, ಅವರ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ನಿಮ್ಮ ಸಂಪರ್ಕಕ್ಕೆ ತಂದು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಸಕ್ಷಮರಾಗಿಸ್ತಾ ಇದ್ದಾರೆ. ನಿಮ್ಮಲ್ಲಿರುವ ಅಳುಕು, ದುರ್ಬಲತೆ, ಗೊಂದಲಗಳನ್ನು ನಿವಾರಣೆ ಮಾಡ್ತಾರೆ. ತಕ್ಷಣ ತಕ್ಷಣ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇದೆ. ಕೆಲವು ಪಾಠಗಳು ಕೂಡ ಅನಿವಾರ್ಯವಾಗಿ ಅಂತೇಳಿ ನೀವು ಅಂದ್ಕೊಂಡಿದ್ದೀರ, ಆದರೆ ಅವು ನಿಮ್ಮನ್ನು ಉದ್ಧಾರ ಮಾಡಲಿಕ್ಕೆ ನಿಮ್ಮ ಜೀವನದಲ್ಲಿ ಬಂದಿದ್ದಾವೆ ಅನ್ನೋ ರೀತಿಯಲ್ಲಿ ಪರಿವರ್ತನೆ ಕೂಡ ಕಂಡುಕೊಂಡಿದ್ದೀರ. ಒಟ್ಟಾರೆಯಾಗಿ ವಾಸ್ತವ ಸತ್ಯ, ಬದುಕಿನ ವಾಸ್ತವ ಸತ್ಯವನ್ನು ಈ ಸಮಯದಲ್ಲಿ ನೀವು ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ಅಲ್ಲಿಗೆ ತಿಳ್ಕೊಳ್ರಿ, ಈಗ ಅಂಬೆಗಾಲಿಡ್ತಾ ಇರೋ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯವನ್ನು ಶುರು ಮಾಡಿದರೆ ಖಂಡಿತ ಇದು ಅದ್ಭುತವಾಗಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ತರ್ತದೆ ಅನ್ನೋ ರೀತಿಲಿ ಇವತ್ತಿನ ಸಮಯದ ಎನರ್ಜಿ ಪ್ರಕಾರ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ ಸ್ನೇಹಿತರೆ. ಇವತ್ತಿನ ಸಾಯಿ ಸಂದೇಶದಲ್ಲಿ ಬಾಬಾರವರು ನಿಮ್ಮ ನೇರ ಸಂಪರ್ಕಕ್ಕೆ ಬಂದು ನಿಮ್ಮಲ್ಲಿರುವ ಗೊಂದಲ ಆಗಿರುವುದು, ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗೆ ನಿಮ್ಮ ವ್ಯಕ್ತಿತ್ವವನ್ನು ಯಾವ ರೀತಿ ನೀವು ಬಲಪಡಿಸ್ಕೊಂಡಿದ್ದೀರಾ, ಹಾಗೆ ಯಾವ ರೀತಿ ಒಂದು ಹೋರಾಟದೊಂದಿಗೆ ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಗುರುವು ನಿಮ್ಮೆದುರಿಗೆ ಒಂದು ಕನ್ನಡಿಯನ್ನು ಇಟ್ಟಿದ್ದಾರೆ. ನೋಡ್ಕೋ ನಿನ್ನನ್ನು ನೀನು ಏನಾಗಿದೆಯಾ, ಯಾವ ರೀತಿ ಪರಿವರ್ತನೆಯಾಗಿದೆಯಾ, ಯಾವುದನ್ನು ಹೊಂದಲಿಕ್ಕೆ ಹಂಬಲಿಸ್ತಾ ಇದೆಯಾ, ಯಾವುದನ್ನು ಬಿಡ್ತಾ ಇದೆಯಾ, ಯಾವುದರಲ್ಲಿ ಬಲವಾದ ನಿರ್ಧಾರ ತಗೊಳ್ತಾ ಇದೆಯಾ, ಒಟ್ಟಾರೆಯಾಗಿ ನಿಮ್ಮನ್ನು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಇವತ್ತಿನ ಸಾಯಿ ಸಂದೇಶದ ಅಂದರೆ ಟ್ಯಾರೋ ರೀಡಿಂಗ್ನ ಮಾಹಿತಿ ನಿಮ್ಮ ಜೀವನದಲ್ಲಿ ಅಂದರೆ ನಿಮ್ಮ ಜೀವನಕ್ಕೆ ಅನ್ವಯಿಸ್ತು, ನಿಮ್ಮ ಜೀವನದಲ್ಲಿ ನಡೆದ ಘಟನೆಗಳಿಗೆ ಸ್ಪಂದಿಸ್ತಾ ಇದೆ ಅಂದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.